ನಮಸ್ಕಾರ ವೀಕ್ಷಕರೇ, ಆದಿತ್ಯ ಹೃದಯ ಆಧ್ಯಾತ್ಮಿಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಮತ್ತೆ ಸ್ವಾಗತ. ಏಲಿಯನ್ ಎಂಬ ಪದ ಕೇಳಿದೊಡನೆ ನಿಮ್ಮ ತಲೆಗೆ ಬರೋದು ಹಾಲಿವುಡ್ನ ಇಂಗ್ಲಿಷ್ ಚಿತ್ರಗಳು. ಆ ಚಿತ್ರಗಳಲ್ಲಿ ಬೆಳಕಿನ ವೇಗಕ್ಕಿಂತ ಕ್ಷಿಪ್ರವಾಗಿ ಸಾಗುವಂತಹ ಅತ್ಯಾಧುನಿಕ ನೌಕೆಗಳಿಂದ ಬಂದಂತಹ ಅನ್ಯಗ್ರಹದ ಜೀವಿಗಳು ನಮ್ಮ ಭೂಮಿಗೆ ಬಂದು ಕೆಲವು ಕಡೆ ಕಾಣಿಸಿಕೊಳ್ತವೆ, ಕೆಲವು ಕಡೆ ಮಾನವರನ್ನ ತಮ್ಮ ನೌಕೆಗಳಿಗೆ ಕರೆದುಕೊಂಡು ಹೋಗಿ ತಮ್ಮ ವೈಜ್ಞಾನಿಕ ಸಂಶೋಧನೆಯನ್ನ ಮಾಡಿ ಮತ್ತೆ ಅವರನ್ನ ವಾಪಸ್ ಭೂಮಿಗೆ ಕರೆತಂದು ಬಿಡುವಂತಹ ಹಲವಾರು ಫಿಲ್ಮ್ಗಳನ್ನ ನೀವು ನೋಡಿರ್ತೀರ. ಹಾಗಾದರೆ ಪುರಾಣ ಪುಣ್ಯಕಥೆಗಳನ್ನ ನಂಬಿಕೊಂಡಿರುವಂತಹ ನಮ್ಮ ಭಾರತದವರು ಈ ಅನ್ಯಗ್ರಹ ಜೀವಿಗಳನ್ನ ಹೇಗೆ ನೋಡಬೇಕು? ಜಗತ್ತಿನ ಹಲವಾರು ದೇಶಗಳಲ್ಲಿ ಈ ಅನ್ಯಗ್ರಹ ಜೀವಿಗಳು ತಮ್ಮ ಹಾರುವತಟ್ಟೆ ಅಂದ್ರೆ ಫ್ಲೈಯಿಂಗ್ ಸಾಸರ್ ಅಂತ ಏನ್ ಕರಿತೀವಿ, ಅವುಗಳಲ್ಲಿ ಬಂದು ಜನರಿಗೆ ಕಾಣಿಸಿಕೊಳ್ಳುವುದು, ಹಲವಾರು ಪ್ರಮುಖವಾದಂತಹ ಆಧ್ಯಾತ್ಮಿಕ ಕೇಂದ್ರಗಳ ಮೇಲೆ ಇರುವುದು, ಮಿಲಿಟರಿ ಇನ್ಸ್ಟಾಲೇಷನ್ಗಳಿರಬಹುದು ಅಥವಾ ವೈಜ್ಞಾನಿಕ ಕೇಂದ್ರಗಳಿರಬಹುದು, ಅಲ್ಲೆಲ್ಲ ಪಹರೆಯನ್ನ ಕಾಯುವುದು. ಅದಷ್ಟೇ ಅಲ್ಲದೆ ಈ ಏಲಿಯನ್ಗಳು ಮನುಷ್ಯರಿಗೆ ತಮ್ಮ ಅಸ್ತಿತ್ವದ ಬಗ್ಗೆ ತೋರ್ಪಡಿಸಿಕೊಂಡಿದ್ದಾರೆ ಹಾಗೂ ಅವರ ಜೊತೆ ಸಂಭಾಷಣೆಯನ್ನು ಕೂಡ ನಡೆಸಿದ್ದಾರೆ. ಈ ರೀತಿಯ ನೈಜ ಏಲಿಯನ್ ಘಟನೆಗಳನ್ನ ಅಮೆರಿಕದ ಖ್ಯಾತ ಆಸ್ಟ್ರಾನಮರ್ ಅಂದ್ರೆ ಖಗೋಳಶಾಸ್ತ್ರಜ್ಞ ಆಲನ್ ಹೈನೆಕ್ ರವರು ನಾಲ್ಕು ವಿಭಾಗಗಳಾಗಿ ವಿಂಗಡಿಸುತ್ತಾರೆ. ಅದನ್ನ close encounters of the first kind, second kind, third kind ಹಾಗೂ ಫೋರ್ತ್ ಕೈಂಡ್ ಅಂತ ಕರೀತಾರೆ. ಈ close encounters of the fourth kind ನಲ್ಲಿ ಏನಾಗುತ್ತದೆ ಅಂದರೆ, ಈ ಏಲಿಯನ್ಗಳು ತಮ್ಮ ಅನ್ಯಗ್ರಹ ನೌಕೆಗಳಿಂದ ಬಂದು ಮನುಷ್ಯರನ್ನ ತಮ್ಮ ಒಂದು ಸ್ಪೇಸ್ ಶಿಪ್ಗೆ ಕರೆದುಕೊಂಡು ಹೋಗಿ ವೈಜ್ಞಾನಿಕ ಸಂಶೋಧನವನ್ನ ಮಾಡಿ ಮತ್ತೆ ಅವರನ್ನ ಭೂಮಿಗೆ ಬಿಟ್ಟು ಬಿಡುತ್ತಾರೆ. ಇಂತಹ ಒಂದು ಏಲಿಯನ್ ಅಬ್ಡಕ್ಷನ್ ಕೇಸ್ ಅಂತ ಏನು ಕರಿತೀವಿ, ಅಂತಹ ಒಂದು ನೈಜ ಏಲಿಯನ್ ಅಬ್ಡಕ್ಷನ್ ಘಟನೆ ಬ್ರೆಜಿಲಿನಲ್ಲಿ ನಡೆಯುತ್ತದೆ. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಅನ್ಯಗ್ರಹದಿಂದ ಬಂದ ಜೀವಿಗಳು ಆಂಟೋನಿಯೋ ವಿಲ್ಲಾಸ್ ಬೋಸ್ ಅನ್ನು ತಮ್ಮ ನೌಕೆಗೆ ಕರೆದುಕೊಂಡು ಹೋಗಿ ಅವನ ಮೇಲೆ ಹಲವಾರು ರೀತಿಯ ಪರೀಕ್ಷೆಗಳನ್ನು ಮಾಡಿ ಮತ್ತೆ ವಾಪಸ್ ಬಿಡುತ್ತಾರೆ. ಕೌತುಕವಾದ ವಿಷಯ ಏನೆಂದರೆ, ಯಾವುದೇ ವಿಜ್ಞಾನಿ ಹಾಗೂ ಡಾಕ್ಟರ್ಗಳು ಈ ವಿಲ್ಲಾಸ್ ಬೋಸ್ನನ್ನು ಪರೀಕ್ಷಿಸಿದರೂ ಕೂಡ ಅವನು ಸುಳ್ಳನ್ನು ಹೇಳಿಲ್ಲ ಎನ್ನುವುದು ಸಾಬೀತಾಗಿದೆ. ಈ ಒಂದು ವಿಡಿಯೋದಲ್ಲಿ ನಾನು poornachandratejaswi ಅವರು ಬರೆದಂತಹ ಈ ಒಂದು ಫ್ಲೈಯಿಂಗ್ ಸಾಸರ್ಸ್ ಪುಸ್ತಕದಿಂದ ಆರಿಸಿದ ಈ ಒಂದು close encounters of the fourth kind Villas ಬೋಸ್ನ ಕಥೆಯನ್ನು ನಿಮ್ಮ ಮುಂದೆ ಪ್ರಸ್ತುತ ಪಡಿಸಲಿದ್ದೇನೆ. ಈ ವಿಡಿಯೋವನ್ನ ನೋಡೋದಕ್ಕಿಂತ ಮುಂಚೆ ನನ್ನ ಚಾನೆಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಪರಲೋಕದ ಪ್ರೇಯಸಿಯೊಂದಿಗೆ ವಿಲ್ಲಾಸ್ ಬೋಸ್ನ ಹನಿಮೂನ್. ದಟ್ಟ ಕಾಡುಗಳ ಬ್ರೆಜಿಲ್ ಒಳನಾಡಿನಿಂದ ಒಬ್ಬ ಸುಂದರನೂ ದೃಢಕಾಯನೂ ಆದ ರೈತ ಯುವಕ ಡಾಕ್ಟರ್ ಒಲಾವೋ ಫಾಂಟೇಸ್ ಎಂಡಿಯವರನ್ನ ನೋಡಲು ಬಂದ. ಡಾಕ್ಟರ್ ಫಾಂಟೇಸ್ ರಯೋ ಡಿ ಜನೇರೋದಲ್ಲಿ ವೈದ್ಯರಾಗಿದ್ದರು. ಆ ರೈತ ಯುವಕನು ಬಂದ ಕಾರಣವನ್ನು ವಿಚಾರಿಸಿದರು. ಆ ರೈತ ಯುವಕ ಅರ್ಧ ಪೋರ್ಚುಗೀಸ್ ಅರ್ಧ ಇಂಡಿಯನ್ ಮೂಲದವನಾಗಿದ್ದು ಕೇವಲ ಪ್ರೈಮರಿ ವಿದ್ಯಾಭ್ಯಾಸ ಮಾಡಿಕೊಂಡಿದ್ದ. ಆದರೆ ಆತ ಡಾಕ್ಟರ್ ಫಾಂಟೇಸ್ರವರನ್ನು ನೋಡಲು ಬಂದುದು ಮಾತ್ರ ಒಂದು ವಿವರಿಸಲಸಾಧ್ಯವಾದ ವಿಚಿತ್ರ ಕಾರಣಕ್ಕಾಗಿ. ಅವನು ಹೊಲದಲ್ಲಿ ಉಳುಮೆ ಮಾಡುತ್ತಿರಬೇಕಾದರೆ ಒಂದು ವಿಚಿತ್ರವಾದ ಆಕಾಶಯಂತ್ರ ಆತನ ಹೊಲದಲ್ಲಿ ಬಂದು ನಿಂತಿತೆಂದು, ಅದರಿಂದ ನಾಲ್ವರು ಆಕಾಶಲೋಕದ ಮಾನವರು ಬಂದು ಆತನನ್ನು ಹಿಡಿದು ಯಂತ್ರದೊಳಗೆ ಎಳೆದೊಯ್ದರೆಂದು, ಅಲ್ಲಿ ಓರ್ವ ನಕ್ಷತ್ರಲೋಕದ ನಗ್ನ ಸುಂದರಿಯೊಂದಿಗೆ ಸಂಭೋಗಿಸಲು ತನ್ನನ್ನು ಬಲಾತ್ಕರಿಸಲಾಯಿತೆಂದು, ಅವರ ಔಷಧಿಗಳ ದೆಸೆಯಿಂದ ತಾನೂ ತೀರಾ ಉದ್ರಿಕ್ತನಾಗಿ ಆ ಹೊರ ಲೋಕದ ಹೆಣ್ಣಿನ ಸಂಪರ್ಕ ಮಾಡಿದೆನೆಂದು, ಆನಂತರ ಅವರು ತನ್ನನ್ನು ವಿಮುಕ್ತಿಗೊಳಿಸಿದರೆಂದು ತಿಳಿಸಿದ. ಆದರೆ ಈ ಸಂಭೋಗದ ದೆಸೆಯಿಂದ ಈಗ ನಾನಾ ಥರದ ಅನಾರೋಗ್ಯಗಳು ಉಂಟಾಗತೊಡಗಿದೆಯೆಂದು, ನಿದ್ದೆ ಬರುತ್ತಿಲ್ಲ, ನರದೌರ್ಬಲ್ಯ, ಮೈಮೇಲೆಲ್ಲ ಬೊಕ್ಕೆಗಳು, ಒಮ್ಮೊಮ್ಮೆ ಅಸಾಧ್ಯ ಹಸಿವು, ಒಮ್ಮೊಮ್ಮೆ ಹಸಿವೆಯೇ ಇಲ್ಲದಿರುವುದು ಆಗತೊಡಗಿದೆ ಎಂದು ದೂರಿ ಗುಣಪಡಿಸಿ ಎಂದು ಕೇಳಿಕೊಂಡ. ಡಾಕ್ಟರು ಯಥಾಪ್ರಕಾರ ಈತನನ್ನ ನಂಬಲಿಲ್ಲ. ವೇಶ್ಯೆಯರ ಸಂಗ ಮಾಡಿ ಯಾವುದೋ ಮೋಹರೋಗಕ್ಕೆ ತುತ್ತಾಗಿ ಈಗ ನಿಜ ಹೇಳಲಾರದೆ ಈ ಕತೆ ಕಟ್ಟಿಕೊಂಡು ಬಂದಿದ್ದಾನೆಂದು ಅವರು ಮೊದಲು ಊಹಿಸಿದರು. ಡಾಕ್ಟರ್ ಫಾಂಟೇಸ್ ಇರಲಿ, ಈ ಪ್ರಪಂಚದಲ್ಲಿ ಯಾರೂ ಒಬ್ಬ ರೈತನಿಂದ ಈ ಮಟ್ಟದ ಕಥೆಯನ್ನು ನಂಬಲು ತಯಾರಿರಲಿಲ್ಲ. ಆದರೂ ಫಾಂಟೇಸ್ ಆತನಿಗೆ ಚಿಕಿತ್ಸೆ ಮಾಡಲು ಪರೀಕ್ಷೆ ಮಾಡಲಾರಂಭಿಸಿದರು. ಅವನಲ್ಲಿ ವೈದ್ಯರಿಗೆ ಪರಿಚಿತವಾದ ಯಾವ ರೋಗ ಲಕ್ಷಣಗಳೂ ಕಾಣಲಿಲ್ಲ. ಕೊನೆಗೆ ನೋಡಿದರೆ ಆತನ ಮೈಯಲ್ಲಿ ಅಸಾಧಾರಣ ಪ್ರಮಾಣದ ರೇಡಿಯೋ ಆಕ್ಟಿವಿಟಿ ಅಥವಾ ಅಣು ವಿಕಿರಣ ಇದ್ದದ್ದು ಗೊತ್ತಾಯಿತು. ಜೊತೆಗೆ ವಿಕಿರಣಕ್ಕೆ ಒಳಗಾದ ಸೂಚನೆಗಳೆಲ್ಲ ಆತನ ದೇಹದಲ್ಲಿ ಕಂಡುಬಂದಿತು. ಡಾಕ್ಟರ್ ಫಾಂಟೇಸ್ ಈತನ ಕತೆ ಅಕಸ್ಮಾತ್ ನಿಜವಿರಬಹುದೇ ಎಂದು ಶಂಕಿಸತೊಡಗಿದರು. ಪರಲೋಕದ ಮಾನವರ ದಾಳಿಗೆ ತುತ್ತಾದ ಈ ಯುವಕನ ಹೆಸರು ಆಂಟೋನಿಯೋ ವಿಲ್ಲಾಸ್ ಬೋಸ್. ಈತನ ಕಥೆಯನ್ನು ಅನಂತರ ತಜ್ಞರ ವಿಮರ್ಶೆಗೆ ಒಳಪಡಿಸಲಾಯಿತು. ಡಾಕ್ಟರ್ ಬ್ಲುಹೆರ್ ಮತ್ತು ಇತರ ವಿಜ್ಞಾನಿಗಳು ಈತನ ವೃತ್ತಾಂತವನ್ನ ತನಿಖೆ ಮಾಡಿದರು. ಅಂದಿನಿಂದ ಇವತ್ತಿನವರೆಗೂ ವಿಲ್ಲಾಸ್ ಬೋಸ್ನ ಸಂಗತಿ ದೊಡ್ಡ ವಿವಾದದ ಕೇಂದ್ರವಾಗಿದೆ. ಅನೇಕ ಹೊಸ ಹೊಸ ಸಂಗತಿಗಳು ಬೆಳಕಿಗೆ ಬಂದಂತೆಯೂ ಹೆಚ್ಚು ಹೆಚ್ಚು ಸತ್ಯದತ್ತ ವಾಲತೊಡಗಿದೆ.
ಆಂಟೋನಿಯೋ ವಿಲ್ಲಾಸ್ ಬಾಸ್ ಮೂರು ಸಾರಿ ಫ್ಲೈಯಿಂಗ್ ಸಾಸರ್ ಕಂಡಿದ್ದ. ಆಂಟೋನಿಯೋ ವಿಲ್ಲಾಸ್ ಬೋಸ್ನ ವೃತ್ತಾಂತವನ್ನು ಇಲ್ಲಿ ಸವಿವರವಾಗಿ ಕೊಡಲು ಸಾಧ್ಯವೇ ಇಲ್ಲ. ಏಕೆಂದರೆ ವಿಲ್ಲಾಸ್ ಬೋಸ್ ತನ್ನ ಅಸಾಧಾರಣ ಜ್ಞಾಪಕ ಶಕ್ತಿಯಿಂದ ತನ್ನ ಪ್ರಕರಣದ ಪ್ರತಿಯೊಂದು ವಿವರಗಳನ್ನು ಸವಿವರವಾಗಿ ಮಂಡಿಸಿದ್ದಾನೆ. ಅವನನ್ನು ಅನೇಕ ಬಾರಿ ಪ್ರಶ್ನಿಸಿದ ವಿಜ್ಞಾನಿಗಳು ಪ್ರತಿ ಬಾರಿಯೂ ಕೊಂಚವೂ ವಿರೋಧಾಭಾಸಗಳಿಲ್ಲದೆ ಕಣ್ಣಿಂದ ನೋಡಿ ನೋಡಿ ವಿವರಿಸುವಂತೆ ತಿಳಿಸುತ್ತಿದ್ದ ಬೋಸನ ಸ್ಮರಣಶಕ್ತಿಗೆ ದಂಗಾಗಿ ಹೋಗಿದ್ದಾರೆ. ವಿಲ್ಲಾಸ್ ಬಾಸ್ನ ವೃತ್ತಾಂತ ಒಂದು ಕಟ್ಟುಕತೆಯಾಗಿದ್ದ ಪಕ್ಷದಲ್ಲಿ ಆತ ಇದುವರೆಗೂ ಜಗತ್ತು ಕಂಡು ಕೇಳರಿಯದಂಥ ಸುಳ್ಳನೇ ಸರಿ. ಏಕೆಂದರೆ ಆತನ ಕಥೆಯನ್ನು ಬಾಹ್ಯಾಕಾಶ ವಿಜ್ಞಾನಿಯೊಬ್ಬನ ಸಹಾಯವಿಲ್ಲದೆ ಕೇವಲ ಬ್ರೆಜಿಲಿನ ಒಳನಾಡ ರೈತನೊಬ್ಬ ಸೃಜಿಸಲು ಅಸಾಧ್ಯವೇ ಸರಿ. ನೂರಾರು ಪುಟಗಳಿರುವ ಅವನ ಸಂಗತಿಯನ್ನು ವಿವರಗಳಲ್ಲಿ ಓದಬೇಕೆಂದು ಆಸೆ ಇರುವವರು ಗಾರ್ಡನ್ ಕ್ರಿಕ್ಟಾನ್ ರವರು ಬರೆದಿರುವ the amazing case of Antonio Villas Boas ಪುಸ್ತಕ ಓದಬಹುದೆಂದು ನಾನು ಸೂಚಿಸಬಯಸುತ್ತೇನೆ. ಇಲ್ಲಿ ಅವನ ಹೇಳಿಕೆಯ ಸಂಕ್ಷಿಪ್ತ ವರದಿಯನ್ನು ಮಾತ್ರ ಕೊಡಲು ಸಾಧ್ಯ. ಇಪ್ಪತ್ಮೂರು ವರ್ಷ ವಯಸ್ಸಿನ ಆಂಟೋನಿಯೋ ವಿಲಾಸ್ ಬೋಸ್ ಸಾವ್ ಪಾಲೋ ಬಳಿಯ ಫ್ರಾನ್ಸಿಸ್ಕೋ ಡಿ ಸಾಲೇಸ್ ಹಳ್ಳಿಯ ರೈತ. ಆತ ತನ್ನ ತಂದೆ, ತಾಯಿ ಮತ್ತು ಅಣ್ಣಂದಿರೊಂದಿಗೆ ಒಂದೇ ಮನೆಯಲ್ಲಿ ವಾಸವಾಗಿದ್ದಾನೆ. ಹೊಲಗಳಲ್ಲಿ ಅವರೇ ಕೆಲಸ ಮಾಡುತ್ತಾರೆ. ಅವರ ಬಳಿ ಪೆಟ್ರೋಲ್ ಇಂಜಿನ್ ಹೊಂದಿರುವ ಒಂದು ಹಳ್ಳಿಯ ಟ್ರ್ಯಾಕ್ಟರ್ ಇದೆ. ಉಳುಮೆಯ ಸಂದರ್ಭದಲ್ಲಿ ಅಣ್ಣ ತಮ್ಮಂದಿರು ಬೆಳಗ್ಗೆ ಹಾಗೂ ರಾತ್ರಿ ಸರದಿ ಪ್ರಕಾರ ಹೊಲದಲ್ಲಿ ಉಳುಮೆ ಮಾಡುತ್ತಾರೆ. ವಿಲ್ಲಾಸ್ ಬಾಸ್ ಮೊದಲು ಫ್ಲೈಯಿಂಗ್ ಸಾಸರ್ ನೋಡಿದ್ದು ಅಕ್ಟೋಬರ್ ಐದು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ. ಸುಮಾರು ರಾತ್ರಿ ಹನ್ನೊಂದು ಗಂಟೆಯ ಸಮಯದಲ್ಲಿ ತನ್ನ ಅಣ್ಣನೊಡನೆ ಮಲಗುವ ಕೋಣೆಯಲ್ಲಿ ನಿದ್ದೆ ಮಾಡಲು ಹವಣಿಸುತ್ತಿರಬೇಕಾದರೆ ತುಂಬಾ ಸೆಖೆಯಾದುದರಿಂದ ಕಿಟಕಿಗಳನ್ನು ತೆರೆದ. ತಮ್ಮ ಜಮೀನಿನ ಮಧ್ಯದಲ್ಲಿ ಒಂದು ಪ್ರಕಾಶಮಾನವಾದ ವಸ್ತು ಬೆಳಕು ಬೀರುತ್ತಾ ನಿಶ್ಚಲವಾಗಿ ನಿಂತಿರುವುದು ಕಂಡಿತು. ಅದನ್ನು ಅಣ್ಣನಿಗೆ ಕರೆದು ತೋರಿಸಿದ. ನಿದ್ದೆಯ ಗುಂಗಿನಲ್ಲಿದ್ದ ಅವನ ಅಣ್ಣ ಅದನ್ನು ಉಪೇಕ್ಷೆ ಮಾಡಿ, ಅದೇನಾದರೂ ಆಗಿರಲಿ, ನೀನು ಸುಮ್ಮನೆ ಮಲಗಿಕೋ ಎಂದು ಗದರಿ ಮಲಗಿದ. ಆದರೆ ವಿಲ್ಲಾಸ್ ಬಾಸ್ನಿಗೆ ನಿದ್ದೆ ಬರಲಿಲ್ಲ. ತಾನೊಬ್ಬನೇ ಕಿಟಕಿ ಬಳಿ ನಿಂತು ಆ ಪ್ರಕಾಶಮಾನವಾದ ವಸ್ತುವನ್ನು ನೋಡತೊಡಗಿದ. ಕೊಂಚ ಹೊತ್ತಿನ ಆನಂತರ ಆ ವಸ್ತು ನಿಧಾನವಾಗಿ ಹಿರಿದಾಗತೊಡಗಿತು. ಅದು ಇವನ ಕಿಟಕಿಯ ಕಡೆಗೆ ತೇಲಿ ಬರತೊಡಗಿತು. ವಿಲ್ಲಾಸ್ ಬಾಸ್ನಿಗೆ ಭಯವಾಗಿ ಧಡಕ್ಕನೆ ಕಿಟಕಿಯನ್ನು ಮುಚ್ಚಿ ಅಣ್ಣನನ್ನು ಎಬ್ಬಿಸಿ ನಡೆದುದನ್ನು ತಿಳಿಸಿದ.
ಇಬ್ಬರೂ ಮಲಗುವ ಮನೆಯ ಕತ್ತಲಿಂದ ಮುಚ್ಚಿದ ಕಿಟಕಿಗಳ ಬಿರುಕುಗಳ ಮುಖಾಂತರ ಆ ಪ್ರಕಾಶಮಾನವಾದ ವಸ್ತುವನ್ನು ನೋಡತೊಡಗಿದರು. ಅದು ಮನೆಯ ಇದಿರು ಕೊಂಚ ಹೊತ್ತು ನಿಂತಿದ್ದು ಆನಂತರ ಮನೆಯ ಮೇಲೇ ಬಂತು. ಕೊಂಚ ಹೊತ್ತಿನ ಆನಂತರ ಅದು ಮಾಯವಾಯಿತು. ಇದಾದ ನಂತರ ಇನ್ನೊಮ್ಮೆ ಅಕ್ಟೋಬರ್ ಹದಿನಾಲ್ಕರಂದು ವಿಲ್ಲಾಸ್ ಬಾಸ್ ರಾತ್ರಿ ತನ್ನ ಟ್ರ್ಯಾಕ್ಟರಿನಲ್ಲಿ ಉಳುಮೆ ಮಾಡುತ್ತಿರಬೇಕಾದರೆ ಇದ್ದಕ್ಕಿದ್ದಂತೆ ಅವರ ಹೊಲದ ಒಂದು ಮೂಲೆಯಲ್ಲಿ ಈ ಪ್ರಕಾಶಮಾನವಾದ ಹೊಳೆಯುವ ವಸ್ತು ಕಾಣಿಸಿಕೊಂಡಿತು. ಆಗ ವಿಲ್ಲಾಸ್ ಬಾಸ್ನೊಡನೆ ಅವನ ತಮ್ಮ ಜೋ ವಿಲ್ಲಾಸ್ ಬಾಸ್ ಕೂಡ ಇದ್ದ. ಬಾಸ್ ತಮ್ಮನನ್ನು ಕರೆದು ಅಲ್ಲಿಗೆ ಹೋಗಿ ಅದೇನೆಂದು ನೋಡೋಣ ಬಾ ಎಂದು ಕರೆದ. ಆದರೆ ತಮ್ಮ ಹೆದರಿ ತಾನು ಬರುವುದಿಲ್ಲವೆಂದು ಹೇಳಿದ. ವಿಲ್ಲಾಸ್ ಬಾಸ್ ಒಬ್ಬನೇ ಅದನ್ನು ನೋಡಲು ಅತ್ತ ಹೋದ. ಬಾಸ್ ಅದರ ಸಮೀಪ ಹೋದೊಡನೆ ಆ ವಸ್ತು ಅಸಾಧ್ಯ ವೇಗದಲ್ಲಿ ಚಕ್ಕನೆ ಅವರ ಹೊಲದ ಇನ್ನೊಂದು ತುದಿಗೆ ಸರಿದು ನಿಂತಿತು. ಮತ್ತೆ ವಿಲ್ಲಾಸ್ ಬಾಸ್ ಅತ್ತ ಹೋದೊಡನೆ ಯಥಾಪ್ರಕಾರ ಹಳೆಯ ಜಾಗಕ್ಕೆ ಹಿಮ್ಮರಳಿತು. ಕೆಲವು ಬಾರಿ ಹೀಗೆಯೇ ಮಾಡಿದ ನಂತರ ವಿಲ್ಲಾಸ್ ಬಾಸ್ ಬೇಸತ್ತು ಹೋಗಿ ತನ್ನ ತಮ್ಮನೊಡನೆ ನಿಂತುಕೊಂಡು ಆ ಹೊಳೆಯುವ ವಸ್ತುವನ್ನು ವೀಕ್ಷಿಸತೊಡಗಿದ. ಕೊಂಚ ಹೊತ್ತಿನ ಆನಂತರ ಆ ವಸ್ತು ಇದ್ದಕ್ಕಿದ್ದಂತೆ ಮಾಯವಾಗಿ ಹೋಯಿತು. ಇದಾದ ಮಾರನೆಯ ದಿನ ಎಂದರೆ ಅಕ್ಟೋಬರ್ ಹದಿನೈದನೇ ತಾರೀಖು ವಿಲ್ಲಾಸ್ ಬಾಸ್ ರಾತ್ರಿ ಹೊಲದಲ್ಲಿ ಉಳುಮೆ ಮಾಡುತ್ತಿದ್ದ. ಸರಿಯಾಗಿ ರಾತ್ರಿ ಹತ್ತು ಗಂಟೆ ಸಮಯಕ್ಕೆ ಫ್ಲೈಯಿಂಗ್ ಸಾಸರ್ ಕಾಣಿಸಿಕೊಂಡಿತು. ಮೊದಲು ದೊಡ್ಡ ನಕ್ಷತ್ರದಂತೆ ಕಂಡ ಆ ವಸ್ತು ಕ್ರಮೇಣ ಹಿರಿದಾಗುತ್ತಾ ಇವನತ್ತ ಬರತೊಡಗಿತು. ಇದ್ದಕ್ಕಿದ್ದಂತೆ ಅದೆಷ್ಟು ವೇಗವಾಗಿ ಬಂದಿತೆಂದರೆ ಏನು ಮಾಡುವುದೆಂದು ವಿಲ್ಲಾಸ್ ಬಾಸ್ ಯೋಚಿಸುವುದರೊಳಗಾಗಿ ಆ ಯಂತ್ರ ಇವನ ಟ್ರ್ಯಾಕ್ಟರಿನ ಮೇಲೆ ಸುಮಾರು ಐವತ್ತು ಅಡಿ ಎತ್ತರದಲ್ಲಿ ನಿಶ್ಚಲವಾಗಿ ನಿಂತಿತ್ತು. ವಿಲ್ಲಾಸ್ ಬಾಸ್ಗೆ ಹೆದರಿಕೆಯಾಗಿ ನಡುಕ ಶುರುವಾಯಿತು. ತಪ್ಪಿಸಿಕೊಂಡು ಓಡಲು ಟ್ರ್ಯಾಕ್ಟರಿನ ವೇಗ ಸಾಲುತ್ತಿರಲಿಲ್ಲ. ಇಳಿದು ಓಡೋಣವೆಂದರೆ ಚೆನ್ನಾಗಿ ಉಳುಮೆ ಮಾಡಿದ ನೆಲ ಮೇಲೆಲ್ಲ ದೊಡ್ಡ ದೊಡ್ಡ ಮಣ್ಣು ಹೆಂಟೆಗಳು ಎದ್ದುಕೊಂಡು ಕಾಲಿಡಲು ಸಾಧ್ಯವಾಗದಂತಿತ್ತು. ಅಷ್ಟರಲ್ಲಿ ತಲೆಯ ಮೇಲಿನ ಪ್ರಕಾಶಮಾನವಾದ ವಸ್ತು ಟ್ರ್ಯಾಕ್ಟರಿನ ಮುಂಭಾಗಕ್ಕೆ ಸುಮಾರು ಐವತ್ತು ಅಡಿ ದೂರದಲ್ಲಿ ತೇಲಿ ಮೆಲ್ಲಗೆ ಇಳಿಯತೊಡಗಿತು. ಬಾಸ್ ಕೆಲಸ ಕೆಟ್ಟಿತೆಂದುಕೊಂಡು ಟ್ರ್ಯಾಕ್ಟರಿನಲ್ಲಿಯೇ ಮುಂದುವರೆಯಲು ಆರಂಭಿಸಿದ. ಮಣ್ಣು ಹೆಂಟೆಗಳ ಮೇಲೆ ಹತ್ತಿ ಹತ್ತಿ ಕುಲುಕಾಡುತ್ತಾ ಟ್ರ್ಯಾಕ್ಟರು ಕೊಂಚ ದೂರ ಸಾಗುವುದರೊಳಗೆ ನಿಂತು ಹೋಯಿತು. ಟ್ರ್ಯಾಕ್ಟರಿನ ವಿದ್ಯುತ್ ದೀಪಗಳು ನಂದಿ ಹೋದವು. ಬಾಸ್ ಗಾಬರಿಯಿಂದ ಮತ್ತೆ ಟ್ರ್ಯಾಕ್ಟರನ್ನು ಸ್ಟಾರ್ಟ್ ಮಾಡಲು ಯತ್ನಿಸಿದ. ಆದರೆ ಟ್ರ್ಯಾಕ್ಟರಿನ ಸೆಲ್ಫ್ ಮೋಟರು ಸಹ ಮಿಸುಗಾಡಲಿಲ್ಲ. ಆ ವೇಳೆಗಾಗಲೇ ಫ್ಲೈಯಿಂಗ್ ಸಾಸರ್ ನೆಲದಿಂದ ಸುಮಾರು ಎರಡು ಮೀಟರ್ ಎತ್ತರದಲ್ಲಿತ್ತು. ಆ ಫ್ಲೈಯಿಂಗ್ ಸಾಸರ್ ನಿಂದ ಮೂರು ಕಾಲುಗಳು ನಿಧಾನವಾಗಿ ನೆಲದತ್ತ ಇಳಿಯತೊಡಗಿತ್ತು. ಆ ಫ್ಲೈಯಿಂಗ್ ಸಾಸರ್ ಸುತ್ತ ಪ್ರಕಾಶಮಾನವಾದ ಪಟ್ಟಿಯೊಂದು ಬೆಳಕು ಬೀರುತ್ತಾ ಸುತ್ತುತ್ತಿರುವುದು ವಿಲ್ಲಾಸ್ ಬೋಸನಿಗೆ ಕಂಡಿತು. ಇದರಿಂದ ತನಗೇನೋ ಅಪಾಯ ಗ್ಯಾರಂಟಿ ಎಂದು ತಿಳಿದ ವಿಲ್ಲಾಸ್ ಬಾಸ್ ಟ್ರ್ಯಾಕ್ಟರಿಂದ ಹೊರಗೆ ನೆಗೆದು ಮಣ್ಣು ಹೆಂಟೆಗಳ ನಡುವೆಯೇ ಅಡ್ಡಂಬಡ್ಡಿ ಕಾಲಿಡುತ್ತಾ ಪ್ರಯಾಸದಿಂದ ಓಡತೊಡಗಿದ. ಆತ ಕೊಂಚ ದೂರ ಓಡಿರಲಿಲ್ಲ. ಅಷ್ಟರಲ್ಲಿ ಹಿಂದಿನಿಂದ ಯಾರೋ ಬಂದು ಅವನ ಕೈಯನ್ನು ಹಿಡಿದಂತಾಯಿತು. ನನ್ನನ್ನು ಹಿಡಿದವ ನನಗಿಂತ ಕುಳ್ಳಗಿದ್ದ ವ್ಯಕ್ತಿ ವಿಚಿತ್ರವಾದ ಉಡುಪು ಮತ್ತು ಮುಖವಾಡವನ್ನು ಧರಿಸಿದ್ದಂತೆ ಕಂಡಿತು. ಆ ವ್ಯಕ್ತಿಯ ವೇಷ ನೋಡಿ ಬೆಚ್ಚಿದ ನಾನು ಝಾಡಿಸಿ ತಳ್ಳಿದೆ. ನನ್ನ ಹೊಡೆತಕ್ಕೆ ಆ ವ್ಯಕ್ತಿ ಉರುಳುರುಳಿ ಬಿತ್ತು. ನಾನು ಇದೇ ಸಮಯ ಉಪಯೋಗಿಸಿಕೊಂಡು ಇನ್ನೊಂದಷ್ಟು ದೂರ ಓಡಿದೆ. ಆದರೆ ಅಷ್ಟರಲ್ಲೇ ಮತ್ತೆ ಮೂರು ವ್ಯಕ್ತಿಗಳು ಓಡಿ ಬಂದು ನನ್ನನ್ನು ಬಲವಾಗಿ ಹಿಡಿದೇ ಬಿಟ್ಟರು. ನಾನು ಕೂಗುತ್ತಾ ಕೈಕಾಲು ಝಾಡಿಸುತ್ತಾ ತಪ್ಪಿಸಿಕೊಳ್ಳಲು ಸಾಕಷ್ಟು ಯತ್ನಿಸಿದೆ. ಆದರೆ ಸಾಕಷ್ಟು ಬಲಶಾಲಿಗಳಾದ ಆ ನಾಲ್ಕು ವ್ಯಕ್ತಿಗಳ ಎದುರು ನನ್ನ ಆಟ ಸಾಗಲಿಲ್ಲ. ನನ್ನ ಕೈಗಳನ್ನು ಕಾಲುಗಳನ್ನು ಬಲವಾಗಿ ಹಿಡಿದೆತ್ತಿ ನನ್ನನ್ನು ಹೊತ್ತುಕೊಂಡು ಅವರ ವಾಹನದ ಕಡೆ ಸಾಗಿಸಲಾರಂಭಿಸಿದರು. ನಾನು ಗಟ್ಟಿಯಾಗಿ ಕೂಗಿಕೊಂಡು ಮಾತಾಡಿದಾಗೆಲ್ಲ ಅವರು ನನ್ನನ್ನು ಸಾಗಿಸುವುದನ್ನು ನಿಲ್ಲಿಸಿ ನನ್ನ ಮುಖವನ್ನೇ ಆಶ್ಚರ್ಯಚಕಿತರಾಗಿ ನೋಡುತ್ತಿದ್ದರು. ಅವರೇನೂ ನನಗಿಂತ ತುಂಬ ಬಲಶಾಲಿಗಳೆಂದು ಹೇಳಲಾಗುತ್ತಿರಲಿಲ್ಲ. ಅವರು ಒಬ್ಬೊಬ್ಬರಾಗಿ ನನ್ನೊಡನೆ ಹೊಡೆದಾಟಕ್ಕೆ ಬಂದಿದ್ದರೆ ನಾನು ಅವರಿಗೆ ಸರಿಯಾಗಿಯೇ ಚಚ್ಚುತ್ತಿದ್ದೆ. ಆದರೇನು ಮಾಡುವುದು, ಅವರು ನಾಲ್ವರು ಒಮ್ಮೆಲೇ ನನ್ನ ಮೇಲೆ ಮುಗಿಬಿದ್ದರು. ಆ ಯಂತ್ರದ ಹಿಂಭಾಗದಲ್ಲಿ ಒಂದು ಬಾಗಿಲು ಮೇಲಿಂದ ಕೆಳಗೆ ತೆರೆದುಕೊಂಡಿತ್ತು. ಅದರಿಂದ ಏಣಿಯಂಥ ಮೆಟ್ಟಲುಗಳು ನೆಲದವರೆಗೂ ಇದ್ದವು. ಬೆಳ್ಳಿಯಂತೆ ಕಾಣುತ್ತಿದ್ದ ಲೋಹವೊಂದರಿಂದ ಆ ಯಂತ್ರ ಬಾಗಿಲು ಮೆಟ್ಟಲುಗಳು ಮಾಡಿದಂತೆ ಕಾಣುತ್ತಿತ್ತು. ಕಿರಿದಾಗಿದ್ದ ಆ ಮೆಟ್ಟಲುಗಳನ್ನೇರಿ ಅಷ್ಟೇ ಕಿರಿದಾಗಿದ್ದ ಬಾಗಿಲಿನಿಂದ ನನ್ನನ್ನು ಒಳಕ್ಕೆ ಸಾಗಿಸುವುದು ಅವರಿಗೆ ತುಂಬಾ ಪ್ರಯಾಸದ ಕೆಲಸವಾಗಿತ್ತು. ನಾನು ಸಹ ಒದ್ದಾಡುತ್ತಾ ಕೈಕಾಲುಗಳನ್ನು ಝಾಡಿಸುತ್ತಾ ಅವರಿಗೆ ಇನ್ನಿಲ್ಲದಷ್ಟು ತೊಂದರೆ ಕೊಟ್ಟೆ. ನನ್ನ ಜನರನ್ನು, ನನ್ನ ಮನೆ ಹೊಲಗಳನ್ನು ಬಿಟ್ಟು ಇವರೊಂದಿಗೆ ಹೊರಟೇ ಹೋಗಬೇಕಾಗಿದೆ ಎಂದು ಭಾವಿಸಿದ ನನಗೆ ಮೃತ್ಯುವನ್ನೇ ನೋಡಿದಂತಾಗಿತ್ತು. ಬಾಗಿಲ ಒಳಕ್ಕೆ ಹೋದ ಕೂಡಲೇ ನಾವು ಒಂದು ಚೌಕಾಕಾರದ ಚಿಕ್ಕ ರೂಮಿನೊಳಗಿದ್ದೇವೆಂದು ಗೊತ್ತಾಯಿತು. ಅದರ ನೆಲ, ಗೋಡೆಗಳು, ಛಾವಣಿ ಎಲ್ಲ ಕನ್ನಡಿಯಂತೆ ಹೊಳೆಯುತ್ತಿತ್ತು. ಸೂರಿನಿಂದ ಟ್ಯೂಬ್ಲೈಟಿನಿಂದ ಬರುವಂಥ ಪ್ರಕಾಶ ಬರುತ್ತಿತ್ತು. ನಾವು ಒಳಬಂದ ಕೂಡಲೇ ಹೊರಗಿನ ಬಾಗಿಲು ಮುಚ್ಚಿಕೊಂಡಿತು. ನಾವು ಹತ್ತಿದ ಏಣಿ ಎಲ್ಲಿ ಹೋಯಿತೋ ಕಾಣೆ. ಬಾಗಿಲು ಮುಚ್ಚಿದೊಡನೆಯೇ ಆ ಗೋಡೆಯಲ್ಲಿ ಬಾಗಿಲು ಎಲ್ಲಿದೆ ಎನ್ನುವುದರ ಕುರುಹು ಕಾಣಲಿಲ್ಲ. ಅವರೆಲ್ಲ ಏನನ್ನೋ ಮಾತಾಡಿಕೊಂಡರೆಂದು ಕಾಣುತ್ತದೆ. ಅವರ ಸ್ವರ ನನಗೆ ನಾಯಿ ಬೊಗಳಿದಂತೆ ಕುಯ್ಗುಟ್ಟಿದಂತೆ ಕೇಳುತ್ತಿತ್ತು.
ಅಲ್ಲಿ ಒಟ್ಟು ಐದು ಜನರಿದ್ದರು. ಅವರಲ್ಲೊಬ್ಬ ನನಗೆ ಒಂದು ದಿಕ್ಕಿಗೆ ಕೈ ತೋರಿಸಿ ಸಂಜ್ಞೆ ಮಾಡಿದ. ನೋಡುತ್ತೇನೆ, ಆಶ್ಚರ್ಯ, ಅಲ್ಲೊಂದು ಬಾಗಿಲಿದೆ. ಅದು ಅಲ್ಲಿದ್ದುದು ನನಗಂತೂ ಮೊದಲು ಕಂಡಿರಲಿಲ್ಲ. ಈ ವೇಳೆಗೆ ಅವರು ನನ್ನನ್ನು ಕೈ ಬಿಟ್ಟಿದ್ದರು. ಅಷ್ಟಲ್ಲದೆ ಅವರು ಹೇಳಿದಂತೆ ಕೇಳಿದರೆ ನನಗೆ ತೊಂದರೆ ಮಾಡುವುದಿಲ್ಲವೆಂದು ತೋರಿಸಿಕೊಂಡಿದ್ದರು. ನಾನು ಇನ್ನೊಂದು ದೊಡ್ಡ ಕೋಣೆಗೆ ಅವರು ತೋರಿಸಿದ ಬಾಗಿಲಿನ ಮುಖಾಂತರ ಪ್ರವೇಶಿಸಿದೆ. ಈ ಕೋಣೆ ಬಹುಶಃ ಅವರ ವಾಹನದ ನಟ್ಟ ನಡುವೆ ಇರುವಂಥದೆನಿಸುತ್ತದೆ. ಆ ಕೋಣೆಯಲ್ಲೂ ಹೆಚ್ಚಿನದೇನೂ ಇರಲಿಲ್ಲ. ಒಂದು ವಿಚಿತ್ರವಾದ ದೊಡ್ಡ ಮೇಜು, ಬಾರ್ಗಳಲ್ಲಿ ಇರುವಂಥ ಸ್ಟೂಲುಗಳು ಇದ್ದವು. ಇವು ಯಾವ ಕಡೆಗೆ ಬೇಕಾದರೂ ತಿರುಗುವಂತಿದ್ದವು. ಆ ಕೋಣೆಯಲ್ಲಿ ನಾನು ತುಂಬಾ ಹೊತ್ತು ನಿಂತೇ ಇದ್ದೆ. ನನ್ನನ್ನು ಹಿಡಿದು ತಂದ ಐದು ಮುಖವಾಡದ ವ್ಯಕ್ತಿಗಳು ನನ್ನೆದುರೇ ಅವರ ಭಾಷೆಯಲ್ಲಿ ಏನೇನನ್ನೋ ತುಂಬಾ ಹೊತ್ತು ಚರ್ಚಿಸಿದರು. ನನಗೆ ಅವರು ಬೊಗಳುತ್ತಾ ಕುಯ್ಗಾಡುತ್ತಾ ಇದ್ದಂತೆ ಮಾತ್ರ ಕೇಳುತ್ತಿತ್ತು. ಅವರು ನನ್ನತ್ತ ಬೆರಳು ಮಾಡುತ್ತಾ ನನ್ನನ್ನು ನೋಡುತ್ತಾ ಮಾತಾಡುತ್ತಿದ್ದುದನ್ನು ನೋಡಿದರೆ ನನ್ನ ಬಗ್ಗೆಯೇ ಏನೋ ಚರ್ಚಿಸುತ್ತಿದ್ದಾರೆಂದು ನನಗೆ ಅರಿವಾಗುತ್ತಿತ್ತು. ಆ ವಿಚಿತ್ರ ಮಾದರಿಯ ಶಬ್ದಗಳನ್ನು ನಮ್ಮ ಗಂಟಲಿನ ಧ್ವನಿಪೆಟ್ಟಿಗೆಗಳಲ್ಲಿ ಅನುಕರಿಸುವುದು ತುಂಬಾ ಕಷ್ಟ. ಕೊಂಚ ಹೊತ್ತಿನ ಆನಂತರ ಅವರ ಬೊಗಳಾಟ ಕುಯ್ಗಾಡುವಿಕೆಗಳೆಲ್ಲ ನಿಂತಿತು. ಅವರು ಯಾವುದೋ ಇತ್ಯರ್ಥ ತಗೊಂಡರೆಂದು ನನಗೆ ತೋರಿತು. ಒಬ್ಬ ನನ್ನ ಕೈಯನ್ನು ಬಿಗಿಯಾಗಿ ಹಿಡಿದುಕೊಂಡ, ಇನ್ನೊಬ್ಬ ನನ್ನ ಬಟ್ಟೆಗಳನ್ನು ಬಲಪ್ರಯೋಗದಿಂದ ಬಿಚ್ಚಲು ಶುರು ಮಾಡಿದ. ನಾನು ಮತ್ತೆ ಬಲವಾಗಿ ಪ್ರತಿಭಟಿಸಿ ಕೂಗಾಡಿ ತಳ್ಳಾಡತೊಡಗಿದೆ. ಆದರೆ ಅವರಿಗೆ ನನ್ನ ಮಾತುಗಳು ತಿಳಿಯುತ್ತಿರಲಿಲ್ಲ. ಅನೇಕ ಬಾರಿ ಅವರೈವರು ಕೆಲಸ ನಿಲ್ಲಿಸಿ ಕೂಗಾಡಬೇಡ, ನಾವೇನೂ ನಿನಗೆ ಅಪಾಯ ಮಾಡುವುದಿಲ್ಲ ಎನ್ನುವಂತೆ ಸಂಜ್ಞೆ ಮಾಡಿ ಶಾಂತಗೊಳಿಸಲು ಯತ್ನಿಸಿದರು. ನನಗೂ ಅವರು ಅಂಥ ಅಪಾಯಕಾರಿಗಳಲ್ಲವೆಂದು ಕೊಂಚ ಕೊಂಚ ಅನ್ನಿಸತೊಡಗಿತ್ತು. ಅವರು ಅಷ್ಟೆಲ್ಲ ಬಲಪ್ರಯೋಗ ಮಾಡುತ್ತಿದ್ದರೂ ಸಹ ನನಗೆ ನೋವಾಗದಂತೆ ಎಚ್ಚರಿಕೆ ವಹಿಸುತ್ತಿದ್ದರು. ನನ್ನ ಬಟ್ಟೆಗಳನ್ನೂ ಸಹ ಹರಿಯದಂತೆ ಜಾಗರೂಕತೆಯಿಂದಲೇ ಕಳಚುತ್ತಿದ್ದರು. ಕೊನೆಗೆ ಅವರು ನನ್ನ ಎಲ್ಲ ಬಟ್ಟೆಗಳನ್ನು ಕಳಚಿ ನಗ್ನನನ್ನಾಗಿ ಮಾಡಿದರು. ನನಗೆ ಮತ್ತೆ ಇನ್ನೇನು ಕಾದಿದೆಯೋ ಎಂಬ ಭೀತಿ ಆರಂಭವಾಯಿತು. ಒಬ್ಬ ಸ್ಪಂಜಿನಂಥದ್ದೇನೋ ತೆಗೆದುಕೊಂಡು ಬಂದ. ನೀರಿನಂಥ ದಪ್ಪ ಪಾರದರ್ಶಕ ದ್ರಾವಕದಲ್ಲಿ ಅದನ್ನು ಅದ್ದಿ ತಂದಂತಿತ್ತು. ನನ್ನ ಮೈಯ ಪ್ರತಿಯೊಂದು ಭಾಗಕ್ಕೂ ತಿಕ್ಕಿ ತಿಕ್ಕಿ ಹಚ್ಚಿದ. ಆದರೆ ಅದು ಸ್ಪಿರಿಟ್ಟಿನಂತೆ ಹಚ್ಚಿದ ಕೂಡಲೇ ಆವಿಯಾಗಿ ಆರಿ ಹೋಗುತ್ತಿತ್ತು. ಮೊದಲೇ ಅವತ್ತಿನ ರಾತ್ರಿ ತುಂಬಾ ಚಳಿಯಿತ್ತು. ನಾನು ಮೈಮೇಲೆ ಬಟ್ಟೆಗಳಿಲ್ಲದೆ ನಿಂತಿದ್ದೆ. ಅವರು ಹಚ್ಚಿದ ದ್ರಾವಣಕ್ಕೆ ನನಗೆ ಇನ್ನಷ್ಟು ಚಳಿಯಾಗಿ ನಡುಗತೊಡಗಿದೆ. ಆ ಕೋಣೆಯಿಂದ ಇನ್ನೊಂದು ಕಡೆ ಅವರನ್ನು ಹಿಂಬಾಲಿಸುವಂತೆ ಸಂಜ್ಞೆ ಮಾಡಿದರು. ಅವರನ್ನು ಹಿಂಬಾಲಿಸಿ ಗೋಡೆ ಬಳಿಗೆ ಹೋಗುತ್ತಿದ್ದಂತೆಯೇ ಗೋಡೆ ಪಾಲಾಗಿ ಒಂದು ಬಾಗಿಲು ತೆರೆದುಕೊಂಡಿತು. ನಾವು ಬಾಗಿಲು ದಾಟಿದೊಡನೆಯೇ ಬಾಗಿಲು ತಾನಾಗಿ ಮುಚ್ಚಿಕೊಂಡು ಬಾಗಿಲಿನ ಸುಳಿವು ಗೊತ್ತಾಗಲಿಲ್ಲ.
ಅಲ್ಲೊಂದು ಕಡೆ ಕೆಂಪು ಅಕ್ಷರದಲ್ಲಿ ಏನನ್ನೋ ಬರೆದಿದ್ದರು. ನಾನು ಅದನ್ನು ಅನೇಕ ಬಾರಿ ಚೆನ್ನಾಗಿ ನೋಡಿ ಮನಸ್ಸಿನಲ್ಲೇ ಮನದಟ್ಟು ಮಾಡಿಕೊಂಡೆ. ಇಡೀ ಯಂತ್ರದೊಳಗೆ ನಾನು ಕಂಡಂಥ ಬರಹ ಇದೊಂದೇ. ನಾವು ಈಗ ಇದ್ದ ಕೋಣೆ ಹಿಂದಿನ ಕೋಣೆಗಿಂತ ಕೊಂಚ ಚಿಕ್ಕದಾಗಿದ್ದಂತೆ ತೋರಿತು. ಅವರು ತಮ್ಮ ತಮ್ಮಲ್ಲೇ ಬೊಗಳಿ ಮಾತಾಡಿಕೊಳ್ಳುತ್ತಿರಬೇಕಾದರೆ ನಾವು ಬಂದ ಬಾಗಿಲು ತೆರೆದುಕೊಂಡು ಇಬ್ಬರು ಎಂಥದೋ ವಿಚಿತ್ರ ಉಪಕರಣವೊಂದನ್ನು ಹೊತ್ತುಕೊಂಡು ಬಂದರು. ಒಬ್ಬೊಬ್ಬರ ಕೈಯಲ್ಲೂ ಒಂದೊಂದರಂತೆ ಎರಡು ಉಪಕರಣಗಳಿದ್ದವು. ಒಂದು ಮೀಟರಿನಷ್ಟು ಉದ್ದವಿದ್ದ ಆ ಉಪಕರಣದ ತುದಿಯಲ್ಲಿ ಗಾಜಿನ ಫ್ಲಾಸ್ಕಿನಂಥ ಪುಟ್ಟ ಪಾತ್ರೆಗಳನ್ನು ಜೋಡಿಸಿದ್ದರು. ಆ ಉಪಕರಣವನ್ನು ನನ್ನ ಕುತ್ತಿಗೆಗೆ ಒಬ್ಬ ತಾಗಿಸಿದ ಕೂಡಲೇ ಫ್ಲಾಸ್ಕಿನಲ್ಲಿ ನನ್ನ ರಕ್ತ ತೊಟ್ಟು ತೊಟ್ಟಾಗಿ ಇಳಿಯತೊಡಗಿತು. ಯಾವುದೇ ಬಗೆಯ ನೋವಾಗಲಿ ಗಾಯವಾಗಲಿ ಆಗಲಿಲ್ಲ. ಅವರು ಆ ಉಪಕರಣಗಳನ್ನು ತೆಗೆದ ನಂತರ ಮಾತ್ರ ಆ ಜಾಗದಲ್ಲಿ ತುರಿಕೆ ಮತ್ತು ಉರಿ ಶುರುವಾಯಿತು. ಹಲವಾರು ದಿನಗಳ ಮೇಲೆ ಆ ಜಾಗಗಳೆರಡೂ ಕಪ್ಪಾಗಿವೆ. ಈಗಲೂ ಇದನ್ನು ನೀವು ನೋಡಬಹುದು. ನಾನು ಈ ಮುಖವಾಡದ ಮಾನವರ ಚಹರೆ ಎಂಥದಿರಬಹುದೆಂದು ತಿಳಿಯಲು ಆದಷ್ಟು ಪ್ರಯತ್ನಿಸಿದೆ. ಅವರ ತಲೆ ಕೊಂಚ ದೊಡ್ಡದೆಂದೆನಿಸುತ್ತದೆ. ನೀಲಿಯ ಕಣ್ಣುಗಳಿದ್ದಂತೆ ಕಂಡಿತು. ನನ್ನಿಂದ ರಕ್ತವನ್ನು ಸಂಗ್ರಹಿಸಿದ ಆನಂತರ ಅವರೆಲ್ಲರೂ ನನ್ನೊಬ್ಬನನ್ನೇ ಆ ಕೋಣೆಯಲ್ಲಿ ಬಿಟ್ಟು ನಿರ್ಗಮಿಸಿದರು. ರಕ್ತ ಸಂಗ್ರಹಣೆ ಇತ್ಯಾದಿ ಪರೀಕ್ಷೆಗಳೆಲ್ಲ ನಡೆದುದರಿಂದ ನನ್ನನ್ನು ಇನ್ನು ಬಿಡುಗಡೆ ಮಾಡಬಹುದೆಂಬ ಆಸೆಯೊಂದು ನನ್ನಲ್ಲಿ ಮೊಳೆಯಿತು. ನಾನೊಬ್ಬನೇ ನಗ್ನವಾಗಿ ಏಕಾಂಗಿಯಾಗಿಯೇ ಕುಳಿತು ಆ ಕೋಣೆಯನ್ನು ವಿವರವಾಗಿ ನೋಡತೊಡಗಿದೆ. ಆ ಕೋಣೆಯೊಳಗಿನ ವಿವರಗಳಲ್ಲಿ ನನಗೆ ಮೊದಲು ಎದ್ದು ಕಂಡಿದ್ದೆಂದರೆ ಗೋಡೆಯ ಮೇಲಿದ್ದ ಕೆಂಪು ಬಣ್ಣದ ವಿಚಿತ್ರ ಸಂಕೇತ. ಅದನ್ನು ಆದಷ್ಟು ಚೆನ್ನಾಗಿ ನೆನಪಿಟ್ಟುಕೊಳ್ಳಲು ಮನದಟ್ಟಾಗುವಂತೆ ನೋಡಿದೆ. ಅನೇಕ ಸಾರಿ ಮನಸ್ಸಿನಲ್ಲಿಯೇ ಕಲ್ಪಿಸಿಕೊಂಡು ಆ ಲಿಪಿಯ ಅಚ್ಚು ಉಳಿಯುವಂತೆ ಮಾಡಿದೆ. ಆಂಟೋನಿಯೋ ವಿಲ್ಲಾಸ್ ಬಾಸ್ನನ್ನು ಆ ಕೋಣೆಯೊಳಗೆ ಬಂಧಿಸಿ ರಕ್ತ ತೆಗೆದುಕೊಂಡ ನಂತರ ಆಕಾಶಜೀವಿಗಳು ಅವನನ್ನು ಏಕಾಂಗಿಯಾಗಿ ಕೋಣೆಯೊಳಗೆ ಬಿಟ್ಟು ನಿರ್ಗಮಿಸಿದರು. ಸುಮಾರು ಅರ್ಧ ಗಂಟೆಗಿಂತಲೂ ಹೆಚ್ಚು ದೊರೆತ ಕಾಲಾವಕಾಶದಲ್ಲಿ ಆಂಟೋನಿಯೋ ಸಾಕಷ್ಟು ಯೋಚನೆ ಮಾಡಿದ, ಸಾಕಷ್ಟು ಸುತ್ತಮುತ್ತ ವಿವರಗಳನ್ನು ವೀಕ್ಷಿಸಿದ. ಆ ಕೋಣೆಯೊಳಗೆ ನಡುವಿನಲ್ಲಿ ಎಡಕ್ಕಿದ್ದ ಒಂದು ಮಂಚದಂಥ ವಸ್ತುವೊಂದನ್ನುಳಿದರೆ ಆ ಕೋಣೆ ಹೆಚ್ಚು ಕಡಿಮೆ ಖಾಲಿ ಇತ್ತು. ಅದೊಂದು ರೀತಿಯ ಹಾಸಿಗೆ ಇದ್ದರೂ ಇರಬಹುದು. ಮೇಲೆ ಕಂದು ಬಣ್ಣದ ಮೆತ್ತಗಿನ ನುಣುಪಾದ ಫೋಮ್ ರಬ್ಬರಿನಂಥದ್ದೇನೋ ಹಾಸಿದ್ದರು. ಆದರೆ ಅದರ ಮೇಲೆ ತಲೆ ಇಟ್ಟುಕೊಳ್ಳಲು ತಲೆದಿಂಬುಗಳೇನೂ ಇರಲಿಲ್ಲ. ನಾನು ಆಯಾಸದಿಂದ ಅದರ ಮೇಲೆ ಕುಳಿತುಕೊಂಡೆ. ಆ ಆಕಾಶ ಯಾತ್ರಿಗಳೊಡನೆ ಗುದ್ದಾಡಿದ್ದು, ಗಾಬರಿ, ನನ್ನನ್ನು ಬಂಧಿಸಿ ನನ್ನವರಿಂದ ಬೇರ್ಪಡಿಸುತ್ತಿದ್ದಾರಲ್ಲ ಎಂಬ ದುಃಖ, ಇವೆಲ್ಲದರಿಂದ ನಾನು ಮಾನಸಿಕವಾಗಿಯೂ ದೈಹಿಕವಾಗಿಯೂ ತುಂಬಾ ಸುಸ್ತಾಗಿದ್ದೆ. ನಾನು ಈವರೆಗೂ ಆ ಜೀವಿಗಳನ್ನು ಅಷ್ಟೊಂದು ಹತ್ತಿರದಿಂದ ನೋಡಿದ್ದರೂ, ಅವರೊಡನೆ ಗುದ್ದಾಟ ಕಾದಾಟ ಮಾಡಿದ್ದರೂ ನನಗೆ ಅವರು ಯಾವ ರೀತಿಯವರು, ಅವರ ಮುಖಚಹರೆ ಎಂಥದ್ದು ಎನ್ನುವುದು ಸುತರಾಂ ಗೊತ್ತಾಗಲಿಲ್ಲ. ಅವರಷ್ಟೂ ಜನ ಕುತ್ತಿಗೆ ಮುಚ್ಚುವವರೆಗೂ ಬಿಗಿಯಾದ ಮೆತ್ತನೆಯ ಉಡುಪನ್ನು ಧರಿಸಿದ್ದರು. ಅದರ ಮೇಲೆ ಅಲ್ಲಲ್ಲಿ ಕರಿಯ ಪಟ್ಟಿಗಳನ್ನು ಬಿಟ್ಟರೆ ಮತ್ತೆ ಯಾವ ರೀತಿಯ ಜೇಬುಗಳನ್ನೂ ಉಡುಪಿನ ಮೇಲೆ ಕಾಣಲಿಲ್ಲ. ಕುತ್ತಿಗೆಯಿಂದ ಮೇಲಕ್ಕೆ ಅದೇ ಬಣ್ಣದಿಂದ ಮಾಡಿದ ಹೆಲ್ಮೆಟ್ ಧರಿಸಿದ್ದರು. ಬಟ್ಟೆಯನ್ನು ಹೆಲ್ಮೆಟ್ಟನ್ನು ಗುಂಡಗಿನ ಲೋಹದ ಪಟ್ಟಿಗಳಿಂದ ಜೋಡಿಸಿದಂತೆ ಕಂಡಿತು. ಈ ಹೆಲ್ಮೆಟ್ಗಳಲ್ಲಿ ಎರಡು ಲೆನ್ಸ್ ಜೋಡಿಸಿದ ತೂತುಗಳನ್ನು ಬಿಟ್ಟರೆ ಮತ್ತೇನೂ ಕಾಣುತ್ತಿರಲಿಲ್ಲ. ಆ ಹೆಲ್ಮೆಟ್ಗಳು ಅವರ ಆಕಾರಕ್ಕೆ ಹೋಲಿಸಿದರೆ ತುಂಬಾ ದೊಡ್ಡದಿದ್ದನ್ನು ನೋಡಿದರೆ ಬಹುಶಃ ಅದರೊಂದಿಗೆ ಅವರ ತಲೆ ಮಾತ್ರವಲ್ಲದೆ ಇನ್ನೂ ಏನೇನೋ ಇದ್ದಿರಬಹುದು. ಹೆಲ್ಮೆಟ್ ನೆತ್ತಿಯಿಂದ ಬೆಳ್ಳಿಯಂತೆ ಹೊಳೆಯುವ ಮೂರು ಪೈಪುಗಳು ಹೊರಬಂದು ಸೊಂಟದ ಹತ್ತಿರ ಉಡುಪುಗಳಿಗೆ ಜೋಡಿಸಲಾಗಿತ್ತು. ಈ ಉಡುಪುಗಳು ಅವರು ಆಕಾಶಯಾನದಲ್ಲಿ ತೊಡುವ ಸಮವಸ್ತ್ರಗಳಿರಬಹುದು. ಎದೆಯ ಮಟ್ಟದಲ್ಲಿ ಎಲ್ಲರಿಗೂ ಕೆಂಪು ಗಾಜುಗಳನ್ನು ಅಳವಡಿಸಿತ್ತು. ನಮ್ಮ ಕಾರುಗಳ ಹಿಂಭಾಗದ ಕೆಂಪು ದೀಪದ ಗಾಜುಗಳಂತೆ ಕಾಣುತ್ತಿದ್ದ ಅವುಗಳಿಂದ ಆಗಾಗ ಕ್ರಮಬದ್ಧವಾಗಿ ಬೆಳಕು ಬರುತ್ತಲೇ ಇರುತ್ತಿತ್ತು. ಅವರೆಲ್ಲ ನನ್ನ ಎತ್ತರದವರೆಂದೇ ಹೇಳಬಹುದು, ಅಥವಾ ಹೆಲ್ಮೆಟ್ನಿಂದ ಎತ್ತರವಾಗಿ ಕಾಣುತ್ತಿದ್ದರೆಂದು ಭಾವಿಸುವುದಾದರೆ ನನ್ನ ಮೂಗಿನ ಎತ್ತರದವರೆಂದಾದರೂ ಊಹಿಸುತ್ತೇನೆ. ಹೊಲದಲ್ಲಿ ನನ್ನನ್ನು ಮೊದಲು ಬಂದು ಹಿಡಿದುಕೊಂಡ ವ್ಯಕ್ತಿ ಮಾತ್ರ ನನ್ನ ಕುತ್ತಿಗೆಯ ಎತ್ತರ ಇದ್ದ. ಎಲ್ಲರೂ ದೃಢಕಾಯರಂತೆ ಕಂಡರು, ಆದರೆ ನನ್ನಷ್ಟು ಬಲಶಾಲಿಗಳೆಂದು ಹೇಳಲಾಗದು. ಅವರಷ್ಟೂ ಜನ ಒಟ್ಟಾಗದಿದ್ದರೆ ಅವರಪ್ಪನಾಣೆ ನನ್ನನ್ನು ಸೋಲಿಸಲು ಸಾಧ್ಯವಿರಲಿಲ್ಲ. ಏನು ಮಾಡುತ್ತೀರಿ, ಈ ಶನಿಗಳ ಕೈಗೆ ಸಿಕ್ಕಿಬಿದ್ದು ಬಂದಿಯಾದ ಮೇಲೆ ಏನು ಯೋಚಿಸಿ ಏನು ಫಲ? ಖಾಲಿ ಕೋಣೆಯೊಳಗೆ ಬತ್ತಲಾಗಿ ಎಷ್ಟು ಹೊತ್ತು ನಿಂತಿದ್ದೆನೋ ಗೊತ್ತಿಲ್ಲ. ಕೋಣೆಯೊಳಗೆ ಏನೋ ಒಂದು ಬಗೆಯ ವಿಚಿತ್ರ ವಾಸನೆ ಆರಂಭವಾಯಿತು. ನನಗೆ ಆಶ್ಚರ್ಯವಾಯಿತು, ಇಷ್ಟು ಹೊತ್ತು ಇರದ ಈ ವಾಸನೆ ಎಲ್ಲಿಂದ ಬರಲಾರಂಭಿಸಿತು ಎಂದು. ಕೋಣೆಯ ಗೋಡೆಗಳನ್ನೆಲ್ಲ ಹಾಗೇ ಗಮನವಿಟ್ಟು ನೋಡಿದೆ. ಆ ಕೋಣೆಗೆ ಅಲ್ಲಲ್ಲಿ ಸಣ್ಣ ಜರಡಿಯಂತಹ ತೂತುಗಳಿರುವುದು ಕಂಡಿತು. ಅಲ್ಲಿಗೆ ಕೈ ಇಟ್ಟು ನೋಡಿದೆ. ಅಲ್ಲಿಂದ ಒಂದೇ ಸಮ ಗಾಳಿ ಬರುತ್ತಿರುವುದು ಅರಿವಿಗೆ ಬಂತು. ಕೊಂಚ ಹೊತ್ತಿನ ತರುವಾಯ ಅಲ್ಲಿ ಆವಿಯಂಥದ್ದೇನೋ ಬರತೊಡಗಿತು. ಬಟ್ಟೆಗಳನ್ನು ಸುಟ್ಟರೆ ಬರುವಂಥ ವಾಸನೆ ಆರಂಭವಾಯಿತು. ನನಗೆ ಆ ವಾಸನೆಗೆ ಹೊಟ್ಟೆ ತೊಳಸಲು ಆರಂಭವಾಯಿತು. ಜೊತೆಗೆ ಮೆಲ್ಲಗೆ ಉಸಿರಾಟದ ತೊಂದರೆಯೂ ಆರಂಭವಾಯಿತು.
ಈ ಗ್ಯಾಸ್ ಚೇಂಬರಿನೊಳಗೆ ನನ್ನನ್ನು ಕೂಡಿಹಾಕಿ ಕೊಲ್ಲಲು ಯತ್ನಿಸುತ್ತಿರಬಹುದೇ ಎಂದು ಶಂಕೆ ಬಂದು ಗಡಗಡ ನಡುಕ ಬರುವಷ್ಟು ಹೆದರಿಕೆಯಾಯಿತು. ಅಷ್ಟರಲ್ಲಿ ಹೊಟ್ಟೆ ವಿಪರೀತ ತೊಳಸಿ ವಾಂತಿಯಾಗುವಂತಾಯಿತು. ರೂಮಿನ ಒಂದು ಮೂಲೆಗೆ ಓಡಿ ಹೋಗಿ ವಾಂತಿ ಮಾಡಿದೆ. ಹೊಟ್ಟೆಯಲ್ಲಿದ್ದುದೆಲ್ಲ ಖಾಲಿಯಾಗುವಂತೆ ಕಕ್ಕಿಕೊಂಡಿದ್ದೆ. ಹೊಟ್ಟೆ ಖಾಲಿಯಾದ ಅನಂತರ ಮನಸ್ಸಿಗೆ ಸಮಾಧಾನವೆನಿಸಿತು. ನನ್ನ ಉಸಿರಾಟದ ತೊಂದರೆಯು ಸರಿಹೋಯಿತು. ಆದರೂ ಕೋಣೆಯೊಳಗಿನ ಗ್ಯಾಸ್ ವಾಸನೆಯನ್ನು ನಾನು ಸಹಿಸಲು ಅಸಾಧ್ಯವಾಗಿತ್ತು. ನನ್ನ ಪಾಡಿಗೆ ನಾನು ಹೊಲ ಉಳುಮೆ ಮಾಡುತ್ತಿದ್ದವನು ಇದ್ದಕ್ಕಿದ್ದಂತೆ ಎಂಥ ತೊಂದರೆಗೆ ಒಳಗಾದೆ ಎಂದು ತುಂಬಾ ದುಃಖವಾಯಿತು. ತುಂಬಾ ಹೊತ್ತಿನ ಆನಂತರ ಗೋಡೆಯ ಬಾಗಿಲುಗಳು ತೆರೆಯುವ ಸದ್ದಾಯಿತು. ತಿರುಗಿ ನೋಡಿದೆ. ಅಲ್ಲಿ ಕಂಡದ್ದು ನನಗೆ ಆಘಾತವನ್ನುಂಟು ಮಾಡಿತು. ಅಲ್ಲೊಬ್ಬಳು ಸುಂದರಿ ನಿಂತಿದ್ದಳು. ನನ್ನ ಮುಖದ ಆಶ್ಚರ್ಯವನ್ನು ಗಮನಿಸೆಯೂ ಗಮನಿಸದವಳಂತೆ ನಿಂತಿದ್ದಳು. ಅಡಿಯಿಂದ ಮುಡಿಯವರೆಗೆ ಯಾವ ಅರಿವೆಯೂ ಇಲ್ಲದೆ ಬತ್ತಲಾಗಿ ನಿಂತಿದ್ದಳು.